ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿರುವ ದತ್ತಜಯಂತಿ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ವತಿಯಿಂದ ಬೃಹತ್ ಶೋಭಾಯಾತ್ರೆಯನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಸುನೀಲ್ ಕುಮಾರ್, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಕಾಮಧೇನು ಗಣಪತಿ ದೇವಸ್ಥಾನದಿಂದ ಆರಂಭವಾದ ಶೋಭಾಯಾತ್ರೆ ಬಸವನಹಳ್ಳಿ ಮುಖ್ಯರಸ್ತೆ, ಹನುಮಂತಪ್ಪ ವೃತ್ತ, ಎಂಜಿ ರಸ್ತೆ ಮೂಲಕ ಸಾಗಿ ಆಜಾದ್ ಪಾರ್ಕ್ನಲ್ಲಿ ಮುಕ್ತಾಯಗೊಂಡಿತು. ಶಾಸಕ ಸುನೀಲ್ ಕುಮಾರ್, ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸುತ್ತಿರುವುದು ಸಂತಸದ ವಿಚಾರ ಎಂದರು.
ಬೇಕಾದಂತ ಸೂಕ್ತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡಿಕೊಡ್ಬೇಕು. ದತ್ತಪೀಠ ಮುಜರಾಯಿ ಇಲಾಖೆಗೆ ಸೇರಿದಂತ ದೇವಸ್ಥಾನ ಆಗಿದ್ರಿಂದ ಉಳಿದ ಮುಜರಾಯಿ ಇಲಾಖೆಗಳಿಗಿರುವಂತಹ ಪದ್ಧತಿಯನ್ನೇ ಇಲ್ಲೂ ಕೂಡ ಅನುಸರಿಸಿಕೊಂಡು ಒಂದು ಮುಕ್ತವಾದಂತಹ ವಾತಾವರಣ ಅಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನನ್ನ ಆಶೆ ಇದೆ. ಅದನ್ನು ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹ.
ಸಿಟಿ ರವಿ, ಇಡೀ ದೇಶದಲ್ಲೇ ದತ್ತ ಜಯಂತಿಯ ಶೋಭಾಯಾತ್ರೆ ಜರುಗುವುದು ಚಿಕ್ಕಮಗಳೂರಿನಲ್ಲಿ ಮಾತ್ರ ಎಂಬುದು ವಿಶೇಷ.
ಶೋಭಾಯಾತ್ರೆ
ಇದೊಂದು ಭಕ್ತಿ ಮತ್ತು ಸನಾತನ ಧರ್ಮ ಆಂದೋಲನವಾಗಿದ್ದು, ಪ್ರತಿ ವರ್ಷ ವೈಭವದಿಂದ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದರು.
ಚಿಕ್ಕಮಗಳೂರಿನ ದತ್ತಾತ್ರೇಯ ಶೋಭಾಯಾತ್ರೆಗೆ ಬಹಳ ವಿಶೇಷತೆಗಳಿದ್ದಾವೆ. ಇದು ಭಕ್ತಿ ಮತ್ತು ಶಕ್ತಿಯ ಆಂದೋಲನ, ಸನಾತನ ಧರ್ಮದ ವೈಭವದ ಪುನರುತ್ಥಾನಕ್ಕಾಗಿಯೇ ಹುಟ್ಟಿರ್ತಕ್ಕಂಥ ಭಕ್ತಿ ಮತ್ತು ಶಕ್ತಿಯ ಆಂದೋಲನ. ಇದ್ರ ಹಿಂದ್ಗಡೆ ಹೋರಾಟನೂ ಇದೆ, ಇದ್ರ ಹಿಂದ್ಗಡೆ ಭಕ್ತಿಯೂ ಇದೆ.
ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್, ಚಿಕ್ಕಮಗಳೂರಿನ ಜನ ಸ್ವಯಂ ಪ್ರೇರಿತರಾಗಿದ್ದು ದತ್ತ ಜಯಂತಿಯ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ದು ಅದ್ದೂರಿಯಾಗಿ ಸಂಪನ್ನಗೊಂಡಿದೆ ಎಂದರು.
ಈ ಶೋಭಾಯಾತ್ರೆಗೆ ಭಾಗವಹಿಸುವ ಮುಖೇನ ದತ್ತಪೀಠ ಅದು ಹಿಂದೂಗಳಿಗೆ ಸೇರಿದ್ದು, ದತ್ತಪೀಠ ಹಿಂದೂಗಳ ಪೀಠ ಎಂಬ ಭಾವ ಇವತ್ತು ಜನಗಳ ಮುಖದಲ್ಲಿ ಕಾಣ್ತದೆ.